ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕು ಕುರುಬರ ಸಂಘದ ವತಿಯಿಂದ ಇರಿಗಂಪಲ್ಲಿ ಪಂಚಾಯಿತಿಗೆ ಸೇರಿದ ಐ ಕುರುಪ್ಪಲ್ಲಿ ಗ್ರಾಮದಲ್ಲಿ ದಾಸಶ್ರೇಷ್ಠ ಶ್ರೀ ಭಕ್ತ ಕನಕದಾಸರ 538ನೇ ಜಯಂತ್ಯೋತ್ಸವ ಅಂಗವಾಗಿ ಗ್ರಾಮದ ಬಸ್ ನಿಲ್ದಾಣದ ಬಳಿ ಶ್ರೀ ಕನಕದಾಸರ ಭಾವಚಿತ್ರವನ್ನು ಇಟ್ಟು ಮಹಿಳೆಯರು ಪೂಜೆ ಸಲ್ಲಿಸಿದರು. ಶ್ರೀ ಭಕ್ತ ಕನಕದಾಸರ ಭಾವಚಿತ್ರವನ್ನು ಅಲಂಕೃತವಾದ ಬೆಳ್ಳಿ ರಥದಲ್ಲಿ ಪ್ರತಿಷ್ಠಾಪಿಸಿ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ ಮಾಡಿದರು. ಕನಕ ಜಯಂತಿ ಅಂಗವಾಗಿ ಭೋಜನ ವ್ಯವಸ್ಥೆ ಮಾಡಿ ಎಲ್ಲರಿಗೂ ಊಟವನ್ನು ಮತ್ತು ಸಿಹಿಯನ್ನು ನೀಡಿದರು. ಇದಲ್ಲದೆ ಪಟಾಕಿಗಳನ್ನು ಸಿಡಿಸಿ ಸಂಭ್ರಮಿಸಿದರು. ಟಗರು ಬಾಯ್ಸ್ ತಂಡದ ಯುವಕರು ಕನಕದಾಸರ ಭಾವಚಿತ್ರವುಳ್ಳ ಟೀ ಶರ್ಟ್ಗಳನ್ನು ಧರಿಸಿದ್ದರು. ಕಾರ್ಯಕ್ರಮದಲ್ಲಿ ಗ್ರಾಮದ ಕುರುಬ ಸಮಾಜದ ಯುವ ಮುಖಂಡರಾದ ಕೆ.ಎಸ್. ಸಂತೋಷ್, ಮಹೇಂದ್ರ, ಮಧು, ಭಾಸ್ಕರ್, ಬಾಬು, ರಾಜ್ಕುಮಾರ್, ಶ್ರೀನಿವಾಸ್, ಶಿವಣ್ಣ, ಗಿರೀಶ್, ಸಂದೀಪ್, ಯಶವಂತ್, ವೇಣು, ಪ್ರೇಮ್ ಕುಮಾರ್, ಮಂಜುನಾಥ್, ರವಿತೇಜ, ಗ್ರಾಮದ ಹಿರಿಯರು, ಯುವಕರು, ಗ್ರಾಮಸ್ಥರು ಹಾಗೂ ಕುರುಬ ಕುಲ ಬಾಂಧವರು ಉಪಸ್ಥಿತರಿದ್ದರು.